ರೈಲ್ವೆ ಹೋರಾಟಗಾರರಿಂದ ರಾಜ್ಯ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಹಾಗೂ ಬಾಗಲಕೋಟೆ ಸಂಸದ ಗದ್ದಿಗೌಡರ್ ಅವರಿಗೆ ಮನವಿ. ಬಾಗಲಕೋಟೆ ಮತ್ತು ಕುಡಚಿ ನಡುವಿನ ಹೊಸ ರೈಲ್ವೆ ಮಾರ್ಗದ ಕಾಮಗಾರಿ ಪ್ರಗತಿ ವೀಕ್ಷಣೆಗೆ ಕಜ್ಜಿಡೋಣಿವರೆಗೆ ಮೂವತ್ತು ಕಿಲೋಮೀಟರ್ ಕಾಮಗಾರಿ ಮುಗಿದಿದ್ದು, ಕಜ್ಜಿಡೋಣಿಯಿಂದ ಲೋಕಾಪುರ ಏಳು ಕಿಲೋಮೀಟರ್ ಅಂತಿಮ ಹಂತದ ಕಾಮಗಾರಿ ಬಾಕಿ ಇದ್ದು, ರೈಲ್ವೆ ಸುರಕ್ಷತಾ ಆಯುಕ್ತರ ಪರಿಶೀಲನೆಗೆ ಬಂದ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ರಾಮದುರ್ಗ, ಸಿರಸಂಗಿ ಮತ್ತು ಸವದತ್ತಿ ಯಲ್ಲಮ್ಮ ರೈಲ್ವೆ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂದು ರೈಲ್ವೆ ಮಂತ್ರಿ ವಿ ಸೋಮಣ್ಣ ಮತ್ತು ಬಾಗಲಕೋಟೆಯ ಸಂಸದ ಗದ್ದಿಗೌಡರಿಗೆ ಮನವಿಯನ್ನು ನೀಡಿದ ರೈಲ್ವೆ ಹೋರಾಟಗಾರರು. ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೈಲ್ವೆ ಮಾರ್ಗಕ್ಕೆ ಸಮೀಕ್ಷೆ ನಡೆದು ಒಂದ್ ಸಾವಿರದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ಕ್ರಿಯಾ ಯೋಜನೆ ಸಿದ್ಧಗೊಂಡು ಅನುಮೋದನೆಗೆ ಕೇಂದ್ರ ರೈಲ್ವೆ ಮಂತ್ರಾಲಯಕ್ಕೆ ಪ್ರಸ್ತಾವನೆ ದಿನಾಂಕ ಆರು ಎಂಟು ಎರಡ್ ಸಾವಿರದ ಹತ್ತೊಂಬತ್ತರಂದು ಸಲ್ಲಿಸಲಾಗಿದೆ. ಇನ್ನುವರೆಗೆ ಪ್ರಸ್ತಾವನೆಯ ಉತ್ತರವನ್ನ ಕೇಂದ್ರ ರೈಲ್ವೆ ಇಲಾಖೆ ಪ್ರಕಟಿಸಿರುವುದಿಲ್ಲ. ಕಾರಣ, ಯೋಜನೆಗೆ ಅಗತ್ಯವಿರುವ ಎಲ್ಲಾ ಸಮೀಕ್ಷೆಗಳು ಯೋಜನೆ ಪರವಾಗಿ ಇದ್ದು, ಮುಂಬರುವ ಮುಂಗಡ ಪತ್ರದಲ್ಲಿ ಅನುಷ್ಠಾನಗೊಳಿಸಲು ಯಾವುದೇ ರೀತಿ ಅಡೆತಡೆ ಇರುವುದಿಲ್ಲ. ಕಾರಣ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರೈಲ್ವೆ ಮುಂಗಡ ಪತ್ರದಲ್ಲಿ ಅನುಷ್ಠಾನಗೊಳಿಸಬೇಕೆಂದು ರಾಜ್ಯ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರಿಗೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಸಂಸದ ಗದ್ದಿಗೌಡರು ಮತ್ತು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ ಮತ್ತು ಉಪಾಧ್ಯಕ್ಷ ಶ್ರೀನಿವಾಸ ಬಳ್ಳಾರಿ ಹಾಗೂ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರಾದ ಗೈಬು ಜೈನೇಖಾನ್, ಈ ಸಂದರ್ಭದಲ್ಲಿ ಡಿಎಫ್ ಹಾಜಿ, ದಾದಾಪೀರ್ ಕೆರೂರ್, ಎಂಕೆ ಯಾದವಾಡ್ ಉಪಸ್ಥಿತರಿದ್ದರು.
ಈಗ ನಮ್ಮ ಭಾಗದ ಎಲ್ಲ ವರ್ಗದ ಜನರಿಗೆ ಪ್ರಯಾಣಕ್ಕೆ ಅನುಕೂಲ ಆಗಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ನರಗುಂದ ಭಾಗದಿಂದ ಒಂದು ಹೋರಾಟ ಪ್ರಾರಂಭ ಆಗಿದೆ. ಆ ಕುಷ್ಟಗಿ ಮೂಲಕ ಆಗಬೇಕು ಅನ್ನುವ ಒಂದು ಉದ್ದೇಶದಿಂದ, ಅದರ ಜೊತೆಗೆ ಇವತ್ತು ಲೋಕಾಪುರದಿಂದ ಇವತ್ತು ಯಲ್ಲಮ್ಮನಗುಡ್ಡದ ಮೇಲೆ ಮುಂದೆ ಧಾರವಾಡಕ್ಕೆ ಹೋಗಬೇಕು ಅನ್ನುವ ಒಂದು ಹೋರಾಟ ಸಮಿತಿ, ಎರಡೂ ಸಮಿತಿಯವರು ಇಲ್ಲಿ ನಮ್ಮ ಮುಂದಿದ್ದಾರೆ. ಇದು ಎಲ್ಲ ವಿಚಾರವನ್ನು ಈಗಾಗಲೇ ಒಂದು ಬಾರಿ ನಾವು ಡಿಸ್ಕಷನ್ ಮಾಡಿದ್ದೇವೆ. ಇವತ್ತು ಈ ಮೊದಲನೇ ಬಾರಿ ಸನ್ಮಾನ್ಯ ನಮ್ಮ ಸೋಮಣ್ಣ ರೈಲ್ವೆ ಮಂತ್ರಿಗಳು ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಆಗಮಿಸಿದ್ದಾರೆ. ಇವತ್ತು ಏನು ಅಮೃತ ಯೋಜನೆಯಲ್ಲಿ ನಡೆಯತಕ್ಕಂಥ ಈ ಸ್ಟೇಷನ್ ಈ ಕೆಲಸ ನೋಡ್ತಕ್ಕಂಥದ್ದು, ಹಾಗೆಯೇ ಕುಡಚಿ ಬಾಗಲಕೋಟೆ ಹೊಸ ಲೈನಿನ ಅಭಿವೃದ್ಧಿ ಕೆಲಸ ನೋಡಲಿಕ್ಕೆ ಬಂದಿದ್ದಾರೆ. ಇವತ್ತು ನಮ್ಮ ಜನರ ಏನು ಭಾವನೆ ಇದೆ, ಇದು ನಮ್ಮ ಭಾಗದ ಜನರಿಗೆ ಹೇಗೆ ಅನುಕೂಲ ಆಗ್ತಿದೆ ಅನ್ನೋದನ್ನು ಅವರಿಗೆ ನಾನು ಸವಿಸ್ತಾರವಾಗಿ ಅವ್ರಿಗೆ ತಿಳಿಸ್ತೇನೆ. ಏನು ಹೆಚ್ಚು ಒತ್ತಡ ತಂದು ಈ ಭಾಗದ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಈಗಾಗಲೇ ಎರಡು ಸಾವಿರದ ಹದಿನೇಳರಲ್ಲಿ ಲೋಕಾಪುರ ಟು ಧಾರವಾಡ ಅನುಬಂಧನೆಯೂ ಕೂಡ ಆಗಿದೆ, ಕ್ರಿಯಾ ಯೋಜನೆಯೂ ಆಗಿದೆ. ಇದರ ಪ್ರಯುಕ್ತವಾಗಿ ಮತ್ತೇಕೆ ಸಮೀಕ್ಷೆ ಮಾಡೋದು?
ಇವೆಲ್ಲ ತಮಗೆ ಗೊತ್ತಿರಲಿ, ಇವತ್ತು ಸರ್ವೆ ಮಾಡುವುದು ಬೇರೆ, ಆ ಸರ್ವೆ ನಾವು ಅಲ್ಲಿ ಇರ್ತಕ್ಕಂಥ ನಮ್ಮ ರೈಲ್ವೆ ಬೋರ್ಡ್ನವರು ಒಪ್ಪಬೇಕಾಗ್ತದೆ. ಯಾಕಂದರೆ ಭಾಳಷ್ಟು ಸರ್ವೆಗಳು ಈ ದೇಶದಲ್ಲಿ ನಡೆದಿವೆ, ಎಲ್ಲ ಸರ್ವೆಗಳನ್ನು ಒಪ್ಪಬೇಕಂತಿಲ್ಲ. ಯಾಕಂತೇಳಿದರೆ ಇವತ್ತು ಆ ಒಂದು ಹೊಸ ರೈಲಿನಿಂದ ನಮ್ಮ ಜನರಿಗೆ ಎಷ್ಟು ಅನುಕೂಲತೆ ಆಗ್ತಿದೆ, ಆ ಒಂದು ಪ್ರೊಜೆಕ್ಟ್ ಮಾಡಲಿಕ್ಕೆ ಶಕ್ಯ ಆಗ್ತಿದೆ ಇಲ್ಲ ಅನ್ನೋದು ಕೂಡ ಪೂರ ಅವರೆಲ್ಲ ಅವಲೋಕನೆ ಮಾಡಿ ಇವತ್ತು ಅದ್ರ ಮೇಲೆ ತೀರ್ಮಾನ ತೆಗೆದುಕೊಳ್ತಾರೆ. ಸರ್ವೆ ಮಾಡ್ತಕ್ಕಂಥ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ಮಟ್ಟಿ ಚಿತ್ರದುರ್ಗ ಸರ್ವೆ ಆಗಿ ಇವತ್ತು ಅದು ವಯಬಲ್ ಆಗೋದಿಲ್ಲ ಅನ್ನೋ ಒಂದು ರಿಪೋರ್ಟ್ ಎರಡು ವರ್ಷದಿಂದ ಕೊಟ್ಟಿದ್ದರು. ನಾನು ಮತ್ತೆ ಪುನಃ ಒತ್ತಡ ತಂದು ಇವತ್ತು ಅದನ್ನು ಮತ್ತೆ ರೀಸರ್ವೆ ಮಾಡಿ ರಿಪೋರ್ಟ್ ಕೊಡಲಿಕ್ಕೆ ನಾನು ಅನು ಒತ್ತಾಯ ಮಾಡಿದ್ದೆ. ಆ ಪ್ರಕಾರ ಒತ್ತಾಯ ಮಾಡಿ ಈಗ ಆಗ್ತಿದೆ ಅನ್ನೋ ಒಂದು ಮಾತನ್ನು ಹೇಳಿದರೆ ಇನ್ನೂ ಆ ಬೋರ್ಡಿಗೆ ಅದು ಸಬ್ಮಿಟ್ ಆಗಿಲ್ಲ. ಆ ಒಂದು ದೃಷ್ಟಿಯಿಂದ ಇವತ್ತು ನಾವು ಪ್ರಯತ್ನ ಮಾಡ್ತೇವೆ. ಆದರೆ ಇವತ್ತು ಸರ್ಕಾರದವರು ಇವತ್ತು ಅಲ್ಲಿ ಫೈನಾನ್ಷಿಯಲ್ ವ್ಯವಸ್ಥೆ, ಅದ್ರ ಜೊತೆಗೆ ಇಲ್ಲಿ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನೋಡ್ಕೊಂಡು ತೀರ್ಮಾನ ತೆಗೆದುಕೊಳ್ತಾರೆ.
ರಾಜ್ಯದ ರೈಲ್ವೆ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ವಿ ಸೋಮಣ್ಣನವರಿಗೆ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ನಿಯೋಗದೊಂದಿಗೆ ರೈತ ಸಂಘದ ಮುಖಂಡರಾದ ಸುಭಾಷ್ ಶಿರ್ಬೂರ್ ಇವರ ಎಲ್ಲ ಪದಾಧಿಕಾರಿಗಳು ಮುಖಂಡರ ಜೊತೆ ಕೂಡಿಕೊಂಡು ಗೌರವಾನ್ವಿತ ಲೋಕಸಭಾ ಸಂಸದರಾಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡರನ್ನ ಒಳಗೊಂಡು ಅವರನ್ನ ನಾವು ಮನವಿ ಪತ್ರ ನೀಡುವ ಮುಖಾಂತರ ಏನಪ್ಪಾ ಅಂತಂದ್ರೆ, ಈ ಭಾಗದಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕುಡಚಿ ಬಾಗಲಕೋಟೆ ಕಾಮಗಾರಿ ಆಮಗತಿಯಲ್ಲಿ ಸಾಗ್ತಾ ಇದೆ. ಕೂಡಲೇ ತ್ವರಿತಗತಿಯಲ್ಲಿ ಅದನ್ನು ಮುಗಿಸಿ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಅದಕ್ಕೆ ಲೋಕಾರ್ಪಣೆ ಮಾಡಬೇಕು ಎಂಬಂತ ಒತ್ತಾಯನ ಮಾಡಿದ್ವಿ. ಈ ಸಂದರ್ಭದಲ್ಲಿ ಸನ್ಮಾನ್ಯ ವಿ ಸೋಮಣ್ಣ ರೈಲ್ವೆ ಖಾತೆ ರಾಜ್ಯ ಸಚಿವರಿಗೆ ಲೋಕಾಪುರದಿಂದ ಯಲ್ಲಮ್ಮನಗುಡ್ಡಕ್ಕೆ ಹೋಗಲಿಕ್ಕೆ, ಧಾರವಾಡಕ್ಕೆ ಮುಟ್ಲಿಕ್ಕೆ ಒಂದು ರೈಲು ಮಾರ್ಗದ ಬಗ್ಗೆ ಕೂಡ ನಾವು ಮನವಿ ಪತ್ರವನ್ನ ಈ ಸಂದರ್ಭದಲ್ಲಿ ಅವರಿಗೆ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಗದ್ದಿಗೌಡರು, ಮಾನ್ಯ ಸಚಿವರು ಒಟ್ಟಾಗಿ ಕುಂತು ಚರ್ಚಿಸಿ ಇದರ ಬಗ್ಗೆ ತೀರ್ಮಾನವನ್ನು ಕೈಗೊಳ್ತೇವೆ, ರೈಲ್ವೆ ಬೋರ್ಡ್ಗೆ ಕಳಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನ ಭರವಸೆಯನ್ನ ನೀಡಿದ್ದಾರೆ.
ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಕಾಮಗಾರಿ ಪರಿಶೀಲನೆಗಾಗಿ ಇವತ್ತು ರಾಜ್ಯ ರೈಲ್ವೆ ಸಚಿವರು ವಿ ಸೋಮಣ್ಣ ಅವರು ಆಗಮಿಸಿದರು. ಈ ಮಾರ್ಗ ಎರಡು ಸಾವಿರ ಹತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಸಾವಿರ ಹದಿನೇಳರೊಳಗೆ ಮುಗಿಯುವಂಥ ವ್ಯವಸ್ಥೆ ಇತ್ತು. ಆದರೆ ದುರಂತ ಏನಪ್ಪ ಅಂದ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದರೂ ಕೂಡ ಸರ್ಕಾರಗಳು ಮತ್ತು ರೈಲ್ವೆ ಇಲಾಖೆಯ ಅಧಿಕಾರಿಗಳು ಬರೇ ಟೈಮ್ ವೇಸ್ಟ್ ಮಾಡಕತ್ತಾರ, ಟೈಮ್ ನೀಡಾಕತ್ತಾರ. ಆ ನಿಟ್ಟೊಳಗೆ ಈಗಾಗಲೇ ನಾವು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ರು. ಎರಡು ಸಾವಿರ ಇಪ್ಪತ್ತರೊಳಗೆ ನಾವು ಕಾಲಿಟ್ಟಿವಿ. ಆ ನಿಟ್ಟಿನೊಳಗೆ ಮಾನ್ಯ ವಿ ಸೋಮಣ್ಣ ಅವ್ರಿಗೆ ಬೆಳಗಾವಿಗೆ ಬಂದಾಗ ನಾವು ಪ್ರೆಷರ್ ಮಾಡಿದ್ದೀವಿ, ನೀವು ಬಂದು ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗಕ್ಕೆ ಲೋಕಾಪುರವರೆಗೆ ಕಾಮಗಾರಿ ಪೂರ್ಣ ಆಗೈತಿ, ಅಲ್ಲಿಂದ ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದ ಒಂದು ಪ್ರಯುಕ್ತ ಇವತ್ತು ಬಂದಿದ್ದರು. ಬಂದು ಪರಿಶೀಲನೆ ಮಾಡ್ಯಾರ. ನಾವು ಸಮಗ್ರವಾದಂಥ ಕುಡಚಿ ಬಾಗಲಕೋಟದ ಒಂದು ಯೋಜನೆಯ ಭೂ ಸ್ವಾಧೀನ ಆಗಲಿ, ಇವತ್ತು ಕನ್ಸ್ಟ್ರಕ್ಷನ್ ವರ್ಕ್ ಆಗಲಿ, ಇವತ್ತು ಇಪ್ಪತ್ತು ಕಿಲೋಮೀಟರ್ಗೆ ಒಬ್ಬ ಗುತ್ತೇದಾರರ ನೇಮಕ ಮಾಡುವ ವಿಷಯ ಎಲ್ಲ ಪ್ರಸ್ತಾಪ ಮಾಡಿವಿ ಬಾಗಲಕೋಟೆಯಲ್ಲಿ. ಅದರಂತೆ ಅವರು ಅತಿ ಶೀಘ್ರದಲ್ಲಿ ಕ್ರಮ ಕೈಗೊಂಡು ಕನಿಷ್ಠ ಎರಡು ಸಾವಿರದ ಇಪ್ಪತ್ತ ಆರಕ್ಕಾರ ನಾವು ಮುಗಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನು ಈಗಾಗಲೇ ಪತ್ರಿಕಾ ಬಂಧುಗಳ ಮುಂದೆ ಹೇಳ್ಯಾರ ಅವರು. ಅದರಂತೆ ನಾವು ಲೋಕಾಪುರದಿಂದ ಧಾರವಾಡ ಒಂದು ಸೌದತ್ತಿ ಯಲ್ಲಮ್ಮ, ರಾಮದುರ್ಗ, ಸಿರ್ಸಂಗಿ ಮತ್ತು ಬಟಕುರ್ಕಿ ಮಾರ್ಗವಾಗಿ ಒಂದು ಹೊಸ ರೈಲು ಮಾರ್ಗ ನಾವು ಕೇಳಿದ್ದೀವಿ. ಈಗಾಗಲೇ ಆ ಯೋಜನೆ ಎರಡು ಸಾವಿರದ ಹದಿನೇಳರಲ್ಲಿ ಅನು ಸರ್ವೆ ಆಗಿ ಅಂದರೆ ಸಮೀಕ್ಷೆಗೊಂಡು ಒಂದು ಕ್ರಿಯಾ ಯೋಜನೆ ಕೂಡ ಎರಡು ಸಾವಿರ ಹತ್ತೊಂಬತ್ತರೊಳಗೆ ರೈಲ್ವೆ ಇಲಾಖೆಯಿಂದ ಕೇಂದ್ರ ರೈಲ್ವೆ ಇಲಾಖೆಗೆ ಈಗಾಗಲೇ ಪ್ರಸ್ತಾವನೆ ಹೋಗಿದೆ. ಅದಕ್ಕೆ ಅಪ್ರೂವಲ್ ಕೊಡಬೇಕಾಗೈತಿ. ಆ ನಿಟ್ಟಿನೊಳಗೆ ನಾವು ಸಮಗ್ರವಾದಂಥ ಯೋಜನೆ ಪರವಾದಂಥ ಸಮೀಕ್ಷೆಗಳು ಒಂದು ವರದಿಯನ್ನು ಈಗ ನಾವು ವಿ ಸೋಮಣ್ಣ ಅವರಿಗೆ ಸಲ್ಲಿಸಿವು. ಅವರಿಗೆ ಇನ್ನೊಮ್ಮೆ ಸರ್ವೆ ಮಾಡುವ ಅವಶ್ಯಕತೆ ಇಲ್ಲ. ಯೋಜನೆಗೆ ಅಗತ್ಯ ಇರುವಂಥ ಎಲ್ಲ ಸಮೀಕ್ಷೆಗಳು ಯೋಜನೆ ಪರವಾಗಿ ಬಂದಾಗ ಸರ್ಕಾರ ಮೀನಾಮೇಷ ಮಾಡಬಾರ್ದು, ತಾರತಮ್ಯ ಮಾಡಬಾರ್ದು, ಮಲತಾಯಿ ಧೋರಣೆ ಮಾಡಬಾರ್ದು. ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಮುಂಬರುವ ಒಂದು ಬಜೆಟ್ನೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನೊಳಗೆ ಈ ಯೋಜನೆ ಕಾರ್ಯರೂಪಕ್ಕೆ ತಂದು ಕಾಮಗಾರಿ ಪ್ರಾರಂಭಿಸಬೇಕು. ಮತ್ತು ರೈತರಿಗೆ ಯಾವುದೇ ರೀತಿಯಲ್ಲಿ ಭೂ ಸ್ವಾಧೀನ ಮಾಡಿಕೊಳ್ಳುವಾಗ ರೈತರಿಗೆ ಯಾವುದೇ ರೀತಿಯ ಅನ್ಯಾಯ ಆಗಬಾರ್ದು. ಅವ್ರ ಜಮೀನುಗಳಿಗೆ ಒಂದು ಯೋಗ್ಯ ಬೆಲೆಯನ್ನು ಕೊಡಬೇಕು, ರೈತರ ಮಕ್ಕಳಿಗೆ ಉದ್ಯೋಗ ಕೊಡಬೇಕು, ಆಮೇಲೆ ರೈತರು ಅಡ್ಡಾಡುವಂಥ ಹೊಲಗಳಿಗೆ ಹೋಗುವಂಥ ಹಾದಿಗಳನ್ನು ಸರಳ ಮಾಡಿ ಕೊಡಬೇಕು ಅಂತೇಳಿ ಕೇಂದ್ರ ಮತ್ತು ರಾಜ್ಯ ಎರಡು ಸರ್ಕಾರಗಳಿಗೆ ನಾನು ಒತ್ತಾಯನ ಮಾಡ್ತೀನಿ.
ಸರ್, ಇವಾಗ ಲೋಕಾಪುರ ಟು ಧಾರವಾಡ ಅಂತೇಳಿ ಹೊಸ ರೈಲು ಮಾರ್ಗ ಆಗ್ತಾ ಇದೆ. ಅದಕ್ಕಾಗಿ ಏನೈತಿ, ರಾಜ್ಯ ಸರ್ಕಾರ ಭೂಮಿ ನೋಡಬೇಕಾಗೈತಿ. ಅದ್ರ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ತಾವು ಏನಾದರೂ ಮನವಿ ಅದು ಮಾಡಿದ್ರಾ?
ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ನಾವು ಸವದತ್ತಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡಿ ಇಡೀ ಸವದತ್ತಿ ನಗರ, ರಾಮದೂರ್ ನಗರ, ಸಿರಸಂಗಿ ನಗರದ ಎಲ್ಲ ರೈತರು, ವ್ಯಾಪಾರಸ್ಥರು, ರಾಜಕಾರಣಿಗಳು ಪಕ್ಷಾತೀತವಾಗಿ ಬೆಂಬಲ ಮಾಡ್ಯಾರ. ಅದರಂತೆ ನಾವು ಏನು ಸಿದ್ದರಾಮಯ್ಯ ಅವ್ರಿಗೆ ಹೇಳಕತ್ತೀವಿ ಅಂದರೆ, ಈ ಯೋಜನೆ ಕಾರ್ಯರೂಪಕ್ಕೆ ಬರ್ತೀವಿ ಅಂದ್ರೆ ಬರ್ತೈತಂತ ಬರ್ಬೇಕಂದ್ರೆ ಲೋಕಾಪುರ ಟು ಧಾರವಾಡ ಯೋಜನೆ ಕಾರ್ಯರೂಪಕ್ಕೆ ಬರ್ಬೇಕಂದ್ರೆ ರಾಜ್ಯ ಸರ್ಕಾರ ನಾವು ಭೂಮಿ ಕೊಡ್ತೀವಿ, ನೀವು ಯೋಜನೆ ಅನುಷ್ಠಾನಗೊಳಿಸ್ರಿ ಅಂತೇಳಿ ಪತ್ರ ಬರಿಬೇಕು. ಅದನ್ನು ರಾ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಬೇಕು. ಆ ಪತ್ರ ಸಿಕ್ಕಗಳಕ್ಕನ ಯು ಎಸ್ ಸೋಮಣ್ಣ ಅಂದ್ರೆ ಕೇಂದ್ರ ಸರ್ಕಾರ ಈ ಯೋಜನೆ ಅನುಮೋದನೆಗೊಳಿಸಿ ಕಾಮಗಾರಿ ಪ್ರಾರಂಭ ಮಾಡಬೇಕು. ಆ ನಿಟ್ಟೊಳಗೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡಿಯು, ಕೇಂದ್ರ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡಿಯು. ಎರಡೂ ಒಂದು ಕಾಂಬಿನೇಷನ್ ಅಂದ್ರೆ ಪರಸ್ಪರ ಹೊಂದಾಣಿಕೆಯಿಂದ ಕೆಲಸ ಮಾಡಿದರೆ ಯಲ್ಲಮ್ಮನ ದೇವಿಗೆ ರೈಲ್ವೆ ಬರೋದ್ರಲ್ಲೇ ಎರಡು ಮಾತಿಲ್ಲ, ಸಂಶಯವಿಲ್ಲ ಅಂತೇಳಿ ಸರ್ಕಾರಗಳಿಗೆ ಹೇಳ್ತೀನಿ. ನಾವು ಈಗ ಮನವಿ ಕೊಟ್ಟಿವು, ಹೋರಾಟ ಮಾಡಿವು. ಇದಕ್ಕೆ ಸರ್ಕಾರ ಬಗ್ಲಿಲ್ಲ ಅಂದ್ರೆ ಸರ್ಕಾರವನ್ನು ಎಚ್ಚರಗೊಳಿಸುವ, ಸರ್ಕಾರವನ್ನು ಬಿಸಿ ತಟ್ಟಿಸುವ, ಸರ್ಕಾರವನ್ನು ತರಾಟೆಗೆ ತಗೊಳ್ಳುವಂಥ ಉಗ್ರವಾದಂಥ ಹೋರಾಟ ಮಾಡಬೇಕಾಗತ್ತೆ. ಎಚ್ಚರಿಕೆ. ನಾ ಕುತುಬುದ್ದೀನ್ ಕಾಜಿ.